ಕಳೆದ ಎರಡು ದಿನಗಳಿಂದಲೂ ಗದ್ದಲ ಗಲಾಟೆಗೆ ಸೀಮಿತವಾಗಿದ್ದ ವಿಧಾನಸಭೆ ಅಧಿವೇಶನ ಇಂದು ಅರ್ಥಪೂರ್ಣ ಚರ್ಚೆಗೆ ಸಾಕ್ಷಿಯಾಯಿತು. ಎಸ್ಸಿ ಎಸ್ಟಿ ವರ್ಗದ ಜನರ ಸರ್ವಾಂಗೀಣ ಪ್ರಗತಿಗೆ ಸರ್ಕಾರಗಳು ಹೆಚ್ಚು ಹೆಚ್ಚು ಅನುದಾನವನ್ನು ಒದಗಿಸಬೇಕು ಮತ್ತು ಸಾಮಾನ್ಯ ಜನರಿಗೆ ಇರುವಷ್ಟೇ ಹಿಂದುಳಿದ ವರ್ಗದವರಿಗೂ ಸವಲತ್ತುಗಳಿದ್ದರೆ ಅವರ ಬೆಳವಣಿಗೆ ಅಸಾಧ್ಯ, ಹೀಗಂತ ಕೇಂದ್ರ ಸರ್ಕಾರವೇ ಹೇಳಿದೆ. ಆದುದರಿಂದ ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಸಿಎಂ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಹಣವನ್ನು ಎರಡು ಸಾವಿರದ ಬದಲಾಗಿ ನಾಲ್ಕು ಸಾವಿರಕ್ಕೆ ಏರಿಸಬೇಕು ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸದನದಲ್ಲಿ ಸಿಎಂ ಅವರಿಗೆ ಸಲಹೆ ನೀಡಿದರು. ಜಮೀರ್ ಲೆಕ್ಕದ ಪ್ರಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಸಮುದಾಯದವರ ಅಭ್ಯುದಯಕ್ಕಾಗಿ ಸರ್ಕಾರ ಈ ಬಜೆಟ್ನಲ್ಲಿ ತೊಂಬತ್ತೆಂಟು ಸಾವಿರದ ಏಳುನೂರ ಒಂದು ಕೋಟಿ ಕೊಡಬೇಕಾಗುತ್ತೆ. ಆದರೆ ಇವರು ಕೊಡುತ್ತಿರೋದು ಬರೀ ನಲವತ್ತೆರಡು ಸಾವಿರದ ಹದಿನೇಳು ಕೋಟಿ. ನಾಲ್ಕು ಲಕ್ಷದ ಒಂಬತ್ತು ಕೋಟಿ ಬೃಹತ್ ಮೊತ್ತದ ಬಜೆಟ್ ಮಂಡಿಸಿದ ಸಿಎಂ ಸಿದ್ದರಾಮಯ್ಯನವರು ಸಚಿವ ಜಮೀರ್ಗೆ ಬುದ್ಧಿ ಹೇಳಬೇಕು, ಇಲ್ಲವೇ ಅವರು ಹೇಳಿದಂತೆ ಹಣ ಕೊಡಬೇಕು ಅಂತ ಗುರುವಾರ ವಿಧಾನಸಭೆಯಲ್ಲಿ ಆರ್ ಅಶೋಕ್ ಅವರು ಹೇಳಿದರು.
ನಿಮ್ಮ ಅಲ್ಲ, ಹೇಳ್ಬೇಕಲ್ಲ ಹಾಗಾದ್ರೆ ನಿಮ್ಮ ಮಂತ್ರಿಗೂ ಹೇಳ್ಬೇಕು, ನಿಮ್ಮ ಮಂತ್ರಿಗೂ ಹೇಳ್ಬೇಕು, ನಿಮ್ಮ ಮಂತ್ರಿಗೂ ನಿನ್ಗೆ ಜ್ಞಾನ ಇರ್ಲಪ್ಪ ನಿನ್ಗೆ.
ಎರಡ್ ಸಾವಿರದ S C P T S P act ನ ಓದಿದ್ರೆ ಈ ಮಾತು ಬರಲ್ಲ. ಎರಡ್ ಸಾವಿರದ ಹದಿಮೂರರ S C P T S P act ಅಲ್ಲಿ ಸ್ಪಷ್ಟತೆ ಇದೆ. ಅದನ್ನ ಕನ್ಫ್ಯೂಸ್ ಮಾಡೋದು.
ಆಮೇಲೆ ಆನ್ಸರ್ ಮಾಡಿ.
ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ ಸಿದ್ದರಾಮಯ್ಯನವರ ಸರ್ಕಾರ ಹೆಚ್ಚು ಸಾಲ ಮಾಡುತ್ತಿದೆ ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿದಾಗ ಸಿಡಿದೆದ್ದ ಸಿಎಂ ಸಿದ್ದರಾಮಯ್ಯ ಅವರು ಖಡಕ್ಕಾಗಿ ಹೇಳಿದ್ದು ಹೀಗೆ.
ಮೂರನೇ ಮಾನದಂಡ, ನಾವು ಮಾಡದಂಥ ಸಾಲ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು. ಆಗ ಮಾತ್ರ ನಾನು ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ಈ ಸದನದಲ್ಲಿ, ಆ ಹೇಳಿಕೆಗೆ ಈಗಲೂ ಬದ್ಧನಾಗಿದ್ದೇನೆ.
ಕಾಂಗ್ರೆಸ್ನವರು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟ ಮಾಡುತ್ತಾರಲ್ಲ, ಇವರ ಹಾಗೇನೆ ನಮ್ಮ ಹಣ ನಮ್ಮ ಹಕ್ಕು ಅಂತ ಎಸ್ಸಿ ಎಸ್ಟಿ ಜನ ಎದ್ದು ನಿಂತರೆ ನೀವು ಎಲ್ಲಿಗೆ ಹೋಗ್ತೀರಾ ಹೀಗಂತ ಆರ್ ಅಶೋಕ್ ಸದನದಲ್ಲಿ ಪ್ರಶ್ನಿಸಿದಾಗ ಕಾಂಗ್ರೆಸ್ ನಾಯಕರು ತುಸು ಅವಾಕ್ಕಾದಂತೆ ಕಂಡುಬಂತು. ಈ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಉತ್ತರ ನೀಡುವ ಮೂಲಕ ತೇಪೆ ಹಚ್ಚಲು ಮುಂದಾದರು.
ಇಡೀ ಜನಸಂಖ್ಯೆ ಆಧಾರದ ಮೇಲೆ ಆ ಜನಸಂಖ್ಯೆಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದನೇ ಅವತ್ತು ನಾವೊಂದು ಕಾಯ್ದೆನ ನಾವು ಮಾಡ್ದೆವು.
ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಏರಿ ಐದು ವರ್ಷಗಳು ತುಂಬಿದ ಹಿನ್ನೆಲೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಔತಣಕೂಟವನ್ನು ಏರ್ಪಡಿಸಿದ್ದು ರಾಜಕೀಯ ಕುತೂಹಲದ ಬೆಳವಣಿಗೆಯಾಗಿದೆ. ಇಷ್ಟು ದಿನ ಸಚಿವರಾದ doctor G Parameshwar, H C Mahadevappa, Satish Jarkiholi ಅಂತವರು ನಡೆಸುತ್ತಿದ್ದ ಡಿನ್ನರ್ ಪಾರ್ಟಿಗಳನ್ನು ನಡೆಸಕೂಡದು ಅಂತ ಹೈಕಮಾಂಡ್ನಿಂದ ಹೇಳಿಸುತ್ತಿದ್ದ dkshi ಇದೀಗ ತಾವೇ ಶಾಸಕರೊಂದಿಗೆ ಡಿನ್ನರ್ ಮೀಟಿಂಗ್ ನಡೆಸುತ್ತಿರುವುದನ್ನು ನಾನಾ ರೀತಿಯಿಂದ ವ್ಯಾಖ್ಯಾನಿಸುವಂತಾಗಿದೆ.
ತಾಂತ್ರಿಕ ಸಮಸ್ಯೆಯಿಂದ ಸ್ಪೇಸ್ ಎಕ್ಸ್ ಹಾರಾಟವನ್ನು ರದ್ದುಗೊಳಿಸಿದ್ದರಿಂದ ಕಳೆದ ಒಂಬತ್ತು ತಿಂಗಳಿಂದಲೂ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿರುವ ಗಗನಯಾನಿ ಸುನಿತಾ Williams ಹಾಗೂ Butch ವಿಲ್ಮೋರ್ ಅವರ ತಂಡ ಭೂಮಿಗೆ ವಾಪಸ್ಸಾಗುವುದು ಮತ್ತಷ್ಟು ವಿಳಂಬವಾಗಿದೆ.
So right now we're in the Japanese laboratory. It's one laboratory out of many here on the International Space Station. It's actually on the left-hand side. If I was the International Space Station and I was flying through space like this, my left hand would be where the Japanese laboratory is.
ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಬುಧವಾರ ಸಂಜೆ ಫಾಲ್ಕನ್ ರಾಕೆಟ್ ಉಡ್ಡಯನದ ನಿರ್ಣಾಯಕ ಹೈಡ್ರಾಲಿಕ್ ವ್ಯವಸ್ಥೆಯಲ್ಲಿ ದೋಷ ಕಾಣಿಸಿಕೊಂಡಿದ್ದರಿಂದ ಉಡ್ಡಯನ ಸ್ಥಗಿತಗೊಂಡಿತ್ತು. ರನ್ಯಾರಾವ್ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ನಡೆಯನ್ನು ಗಮನಿಸಿದರೆ ಯಾರದ್ದೋ ರಕ್ಷಣೆಗೆ ನಿಂತಂತಿದೆ. ಅದಕ್ಕಾಗಿಯೇ ಆರೋಪಿಗಳಿಗೆ ಸ್ಟೇಟ್ ಪ್ರೋಟೋಕಾಲ್ ಒದಗಿಸಲಾಗಿದೆ ಎಂದು ಅತ್ತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆರೋಪಿಸಿದ್ದಾರೆ. ರನ್ಯಾರಾವ್ ಸ್ಮಗ್ಲಿಂಗ್ ಕೇಸ್ ಹಿನ್ನೆಲೆ ಸಿಐಡಿ ತನಿಖೆಯನ್ನು ಹಿಂಪಡೆದ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾರಣ ನೀಡಿದ್ದಾರೆ. ರನ್ಯಾರಾವ್ ಪ್ರಕರಣದಲ್ಲಿ ಪೊಲೀಸ್ ಪ್ರೋಟೋಕಾಲ್ ಉಲ್ಲಂಘನೆ ಕುರಿತಂತೆ ರಾಜ್ಯ ಸರ್ಕಾರ ಸಿಐಡಿ ತನಿಖೆಗೆ ಆದೇಶಿಸಿತ್ತು. ಆದರೆ ಅದನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಿಂಪಡೆಯಲಾಗಿತ್ತು. ಆದುದರಿಂದ ನಾನು ಪೊಲೀಸ್ ಪ್ರೋಟೋಕಾಲ್ ಉಲ್ಲಂಘನೆ ಬಗ್ಗೆ ತಿಳಿದುಕೊಳ್ಳಲು ಸಿಐಡಿ ತನಿಖೆಗೆ ಆದೇಶಿಸಿದ್ದೆ. ಅಷ್ಟರೊಳಗಾಗಲೇ ಸಿಎಂ ಕಚೇರಿಯಿಂದ ಮೇಲ್ಮಟ್ಟದ ತನಿಖೆಗೆ ಆದೇಶ ನೀಡಲಾಗಿತ್ತು. ಪ್ರಯಾಗ್ರಾಜಿನ ಕುಂಭಮೇಳದಲ್ಲಿ ಉಂಟಾಗಿದ್ದ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಬೆಳಗಾವಿ ಮೂಲದ ಇಬ್ಬರು ತಾಯಿ ಮಗಳು ಸೇರಿದಂತೆ ನಾಲ್ವರ ಕುಟುಂಬಗಳಿಗೆ ಉತ್ತರ ಪ್ರದೇಶ ಸರ್ಕಾರ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಒದಗಿಸಿದೆ ಎಂದು ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಹೇಳಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಅನುಭವಿ ವೈದ್ಯರನ್ನು ಸೇವೆಯಲ್ಲಿ ಉಳಿಸಿಕೊಳ್ಳುವ ಉದ್ದೇಶದಿಂದ ಅವರ ನಿವೃತ್ತಿ ವಯಸ್ಸನ್ನು ಈಗಿರುವ ಅರವತ್ತಕ್ಕಿಂತ ಅಧಿಕವಾಗಿ ವಿಸ್ತರಿಸಲು ಸರ್ಕಾರ ಚಿಂತನೆ ನಡೆಸಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದ್ದಾರೆ.